Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ನಿಲ್ ನೋಡಿ ನಿಮಗೆ ಗೊತ್ತಾಗಿರ್ತಲ್ವಾ? ತಮ್ನಿಲ್ನಲ್ಲಿ ಇವತ್ತು ಮಂಗಳವಾರ ದಿನ ಸಪ್ತಮಿ ಬಂದಿದೆ. ಇವತ್ತು ದಿನ ಮಂಗಳವಾರ ದಿನ ಸಪ್ತಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಇವತ್ತು ನಾನು ತೋರಿಸ್ತಾ ಇರುವಂಥ ನೋಡಿ, ನಾನು ನಿಮ್ಗೆ ಇಲ್ಲಿ ಖರ್ಜೂರನ ತೋರಿಸ್ತಾ ಇದ್ದೀನಿ. ಈ ಖರ್ಜೂರನ ಬಳಸ್ಕೊಂಡು ಯಾವ ರೀತಿ ನಾವು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು, ಅಂದರೆ ಹಣವನ್ನು ಎಳೆಯೋದು, ಹಣವನ್ನು ಆಕರ್ಷಣೆ ಮಾಡೋದು ಅಂತ ನಾನು ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಖರ್ಜೂರ ಅಂತ ಅನ್ನೋದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಜೊತೆಗೆ ಇದು ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆಯುವಂಥ ಒಂದು ಶಕ್ತಿ ಈ ಒಂದು ಖರ್ಜೂರಕ್ಕೆ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಇದು ಆರೋಗ್ಯವರ್ಧಕನೂ ಸಹ ಅಂತ, ಆರೋಗ್ಯವರ್ಧಕನೂ ಹೌದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತಿನ ದಿನ ನಾವು ಖರ್ಜೂರನ ಬಳಸ್ಕೊಂಡು ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಇರುವಂತಹ ಸಕಲ ದೋಷಗಳಿದ್ರೂ ಸಹ ನಿವಾರಣೆ ಆಗುತ್ತೆ. ಹಣಕಾಸಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ನಾನಾ ಮೂಲಗಳಿಂದ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಯಾವುದೇ ಒಂದು ರೆಮಿಡಿ ಆದ್ರೂ ಇವತ್ತೊಂದು ದಿನ ಯಾವುದೇ ಒಂದು ರೆಮಿಡಿ ಮಾಡಿದ್ರು, ಅದರಲ್ಲೂ ಇವತ್ತು ಮಂಗಳವಾರ ಸಪ್ತಮಿ ಬಂದಿದೆ ಅಲ್ವಾ, ಇವತ್ತೊಂದು ದಿನ ನೀವು ಯಾವುದೇ ಒಂದು ರೆಮಿಡಿ ಮಾಡಿದ್ರೂ ಸಹ ನಿಮಗೆ 100ಕ್ಕೆ 105ರಷ್ಟು ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾವು ಖರ್ಜೂರನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಪ್ರತಿ ಮನುಷ್ಯನಿಗೂ ಹಣ ಅವಶ್ಯಕ. ನಾವು ಜೀವನ ಮಾಡಬೇಕು ಅಂತಂದರೆ ನಮಗೆ ಹಣ ಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ಹಣ ಅಂತ ಅನ್ನೋದು ನಮ್ಮ ಕೈಯಲ್ಲಿ ಉಳಿತಾ ಇಲ್ಲ. ಹಣಕ್ಕೆ ನಮಗೆ ದಾರಿದ್ರ್ಯತೆ ಅನ್ನೋದು ಬಂದಿದೆ. ನಾವು ಎಷ್ಟೇ ದುಡಿದ್ರೂ ನಮಗೆ ಕೈಯಲ್ಲಿ ಬಿರಿಗಾಸು ಉಳಿತಾ ಇಲ್ಲ. ನಮಗೆ ಹಣಕ್ಕೆ ದಾರಿದ್ರ್ಯತೆಯೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ, ಅದರಲ್ಲೂ ಖರ್ಜೂರದಿಂದ ಮಾಡ್ಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ನಿಮಗೆ ಒಂದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ಆಶ್ಚರ್ಯ ಪಡ್ತೀರಾ. ಹೌದು ಫ್ರೆಂಡ್ಸ್, ಈ ಒಂದು ಖರ್ಜೂರದಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರನ ನೀವು ಮಾಡಿದ ನಂತರ ನಿಮಗೆ ಹಣಕ್ಕೆ ಬಂದಿರುವಂತಹ ದಾರಿದ್ರ್ಯತೆ ದೂರ ಆಗುತ್ತೆ. ಹಣ ಅನ್ನೋದು ಯಥೇಚ್ಛವಾಗಿ ಹರಿದು ಬರುತ್ತೆ. ಹಣದ ಸಮಸ್ಯೆ ಇದ್ದರೆ ಬಗೆಹರಿಯುತ್ತೆ. ಮತ್ತು ನಾಲ್ಕು ದಿಕ್ಕುಗಳಿಂದನೂ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿ ವೃದ್ಧಿ ಕಾಣ್ತೀರಾ, ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಸಂಪಾದನೆ ಮಾಡಿದಂಥ ಹಣವೆಲ್ಲವೂ ಸಹ ನಿಮಗೆ ಉಳಿಯುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮತ್ತು ಮನೆಯಲ್ಲಿ ಧನಾಭಿವೃದ್ಧಿ ಯೋಗಕಾರಕವಾದಂಥ ಒಂದು ಅದ್ಭುತವಾದಂತಹ ಒಂದು ನಿಮ್ಮ ಜೀವನದಲ್ಲಿ ನಡೆಯುವಂಥ ಒಂದು ಪವಾಡದ ರೀತಿಯಲ್ಲಿ ನಿಮ್ಮ ಜೀವನ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಈ ಖರ್ಜೂರದ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇದನ್ನ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರಸ್ಥರಾಗಿದ್ದರೆ ನಿಮಗೆ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ, ಮತ್ತು ಒಂದು ಮನೆ ತಗೊಳ್ಳುವಂಥ ಯೋಗಕಾರಕವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಜೊತೆಗೆ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ ಆಗ್ತಾ ಇದೆ ಅನ್ನೋದಾಗಿರ್ಬೋದು, ಇಲ್ಲ ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಸಾಲದ ಮೇಲೆ ಸಾಲದ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ, ಸಕಲ ದೋಷಗಳಿಂದಲೂ ಸಹ ನಮಗೆ ಮುಕ್ತಿ ಸಿಗ್ತಾ ಇಲ್ಲ, ಯಾರ ಪಾಪ ಕರ್ಮಗಳಿಂದನೂ ಏನೋ ಗೊತ್ತಿಲ್ಲ ನಮಗೆ ಕಷ್ಟದ ಮೇಲೆ ಕಷ್ಟ ಆಗ್ತಾ ಇದೆ, ದೋಷಗಳು ಕಾಣ್ತಾ ಇದ್ರೆ ಗ್ರಹ ದೋಷ ಆಗಿರ್ಬೋದು, ಪಿತೃದೋಷ ಆಗಿರ್ಬೋದು, ಮತ್ತು ಜಾತಕ ದೋಷ ಆಗಿರ್ಬೋದು, ಯಾವುದೇ ಒಂದು ದೋಷ ಇರಲಿ, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇರಲಿ, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಈ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಒಂದು ಮುಕ್ತಿ ಸಿಗುತ್ತೆ ಈ ಒಂದು ಖರ್ಜೂರದ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಂದು ಪವರ್ಫುಲ್ ಆಗಿರುವಂತಹ ಈ ಖರ್ಜೂರದ ರೆಮಿಡಿಯಿಂದ ನಾವು ಮಾಡ್ಕೊಳ್ಳುವಂಥ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ನಿಮಗೆ ಆಶ್ಚರ್ಯವಾಗುವಂಥ, ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ಒಂದು ಪವಾಡದ ರೀತಿಯಲ್ಲಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಖರ್ಜೂರನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ ಅಲ್ವಾ? ಆರೋಗ್ಯ ವರ್ಧಕನೂ ಸಹ ಹೌದು. ಜೊತೆಗೆ ಖರ್ಜೂರನ ಬಳಸ್ಕೊಂಡು ನಾವು ಮಾತೆ ಮಹಾಲಕ್ಷ್ಮಿನ ಅಂದರೆ ಹಣವನ್ನು ಯಾವ ರೀತಿ ಎಳೆಯೋದು, ಹಣವನ್ನು ಯಾವ ರೀತಿ ಆಕರ್ಷಣೆ ಮಾಡೋದು ಅನ್ನೋದೇ ಇವತ್ತಿನ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ನೋಡಿ. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ. ಖರ್ಜೂರನ ಬಳಸ್ಕೊಂಡು ಯಾವ ಒಂದು ಚಿಕ್ಕ ತಂತ್ರ ಪರಿಹಾರನ ಮಹಾಲಕ್ಷ್ಮಿಗೆ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ನಮ್ಮ ಮನೆಗೆ ಅತಿ ಯಥೇಚ್ಛವಾಗಿ ಹಣದ ಅರಿವು ಹೆಚ್ಚಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ಈ ರೀತಿ ಇರುವಂಥ ಒಂದು ಖರ್ಜೂರನ ಒಂದೇ ಒಂದು ಖರ್ಜೂರನ ತೆಗೆದುಕೊಂಡು ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನಾನು ದೊಡ್ಡದಾಗಿರೋದನ್ನೇ ತೋರಿಸ್ತಾ ಇದ್ದೀನಿ, ನೀವು ಆದಷ್ಟು ಚಿಕ್ಕದಾಗಿರೋದನ್ನೇ ತಗೊಳ್ಳಿ. ನೋಡಿ, ಈ ರೀತಿ ಚೌಕಾಕಾರದಲ್ಲಿರುವಂಥ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಒಂದೇ ಒಂದು ಖರ್ಜೂರನ ಇದ್ರೊಳಗಡೆ ಹಾಕಿಬಿಟ್ಟು, ಅಂದರೆ ಇದನ್ನ ಮಾಡೋಕ್ಕೂ ಮುಂಚೆ ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ದೇವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ಈ ರೀತಿ ಕೆಂಪು ಬಟ್ಟೆನ ತೆಗೆದುಕೊಂಡು ಈ ರೀತಿ ಒಂದಿರುವಂಥ ಒಂದೇ ಒಂದು ಚೆನ್ನಾಗಿರುವಂಥ ಡ್ರೈ ಆಗಿರುವಂಥ ಖರ್ಜೂರ ತೆಗೆದುಕೊಂಡು ಈ ರೀತಿ ಮಧ್ಯದಲ್ಲಿ ಇಡಿ. ಅಂದರೆ ಈ ಒಂದು ಬ್ಲೌಸ್ ಪೀಸಿನ ಮಧ್ಯದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಈ ಒಂದು ಭಾಗ ಮತ್ತು ಈ ಒಂದು ಭಾಗ ಎರಡನ್ನೂ ಸಹ ಈ ಎರಡು ಭಾಗವನ್ನು ಈ ರೀತಿ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಟ್ರಯಾಂಗಲ್ ಶೇಪಲ್ಲೇ ನೀವು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ ಟ್ರಯಾಂಗಲ್ ಶೇಪಲ್ಲಿ ಈ ರೀತಿ ನೀವು ಹಾಕೊಳ್ಳಿ. ಅಂದರೆ ಇಲ್ಲಿ ಸೆಂಟ್ರಲ್ಲಿ ನಮಗೆ ಇಲ್ಲಿ ಖರ್ಜೂರ ಬಂದಿದೆ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನೀವು ತೋರಿಸ್ಕೊಳ್ಳಿ. ತೋರಿಸ್ಕೊಂಡು ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನೀವು ಈಗ ನಾನು ಯಾವ ರೀತಿ ಮಡ್ಚುತ್ತೀನಿ ಆ ರೀತಿಯೇ ನೀವು ಮಡ್ಚ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡಿರೋದನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, ಈ ಒಂದು ಟ್ರಯಾಂಗಲ್ ಶೇಪಿನ ಈ ಒಂದು ತುದಿಯಿಂದ ನೀವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಚಿಕ್ಕದಾದಂಥದ್ದೇ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ, ಚೌಕಾಕಾರವಾಗಿರುವಂಥ ಚಿಕ್ಕದಾದಂಥ ಬ್ಲೌಸ್ ಪೀಸ್ನ ತೆಗೆಸ್ಕೊಳ್ಳಿ. ನೋಡಿ ನೋಡಿ ನಾನಿಲ್ಲಿ ನೋಡಿ ಈ ರೀತಿ ಫೋಲ್ಡ್ ಮಾಡಿದೆ. ನೋಡಿ, ಈ ರೀತಿ ನಾನು ಫೋಲ್ಡ್ ಮಾಡಿದ್ದೀನಿ. ನೋಡಿ, ಈ ರೀತಿ ನಾನು ನಿಮಗೆ ಫೋಲ್ಡ್ ಮಾಡಿದ್ದೀನಲ್ವಾ, ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ನಂತರ ನೀವು ಇದಕ್ಕೆ ಒಂದು ಗಂಟನ್ನು ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೋಡಿ ಇಲ್ಲಿ ಫೋಲ್ಡ್ ಮಾಡಿದ್ದೀವಿ. ಇದನ್ನ ಉಲ್ಟಾ ಮಾಡಿ ಇಲ್ಲಿ ಎಷ್ಟಾಗುತ್ತೋ ನಿಮ್ಮ ಒಂದು ಬೆರಳಿನಿಂದ ಅಷ್ಟು ಒಂದೇ ಒಂದು ಗಂಟನ್ನು ನೀವು ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಒಂದೇ ಒಂದು ಗಂಟನ್ನು ಈ ರೀತಿ ಹಾಕೊಳ್ಳಿ. ನೋಡಿ, ಈ ರೀತಿ ಒಂದು ಗಂಟನ್ನ ಹಾಕೊಳ್ಳಿ. ಹಾಕೊಂಡು ಇದನ್ನು ನೀವೇನು ಮಾಡಬೇಕು ಅಂತಂದರೆ, ನೀವು ಈ ಗಂಟನ್ನ ಹಾಕಬೇಕಾದ್ರೆ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಮತ್ತು ಯೂನಿವರ್ಸ್ನ ನೆನ್ಕೊಳ್ಳಿ. ನೆನೆದು ನೀವು ಈ ರೀತಿ ಗಂಟು ಹಾಕ್ತಾ ಇರ್ತೀರಲ್ವಾ, ಈ ಹಾಕುವಂಥ ಸಮಯದಲ್ಲಿ ನೀವು ಏನಂತ ಮಾತೆ ಮಹಾಲಕ್ಷ್ಮಿಗೆ ಮತ್ತು ಯೂನಿವರ್ಸ್ಗೆ ಕೇಳ್ಕೋಬೇಕು ಅಂದರೆ, ಇದನ್ನು ಎರಡು ಗಂಟೆ ಹಾಕ್ತಾ ಹಾಕ್ತಾನೆ ನೀವು ನನಗೆ ಸಾಕಷ್ಟು ರೀತಿಯಲ್ಲಿ ನನಗೆ ಹಣ ಬಂದಿದೆ, ನಾನು ಶ್ರೀಮಂತಳಾಗಿದ್ದೇನೆ, ನಮ್ಮ ಮನೆಯಲ್ಲಿ ನಮಗೆ ಹಣದ ಹರಿವು ಹೆಚ್ಚಾಗಿದೆ, ನಮಗೆ ಹಣ ಅನ್ನೋಂಥ ಸಮಸ್ಯೆ ಅಂದರೆ ಹಣಕ್ಕೆ ಇರುವಂಥ ಸಮಸ್ಯೆ ದೂರವಾಗಿದೆ, ಹಣಕ್ಕೆ ಬಂದಿರುವಂಥ ದಾರಿದ್ರ್ಯತೆ ದೂರವಾಗಿದೆ ಅಂತ ನಾನು ಸಾಕಷ್ಟು ರೀತಿ ಹಣ ಬಂದಿದೆ ನನಗೆ, ನಾನು ಶ್ರೀಮಂತನಾಗಿದ್ದೇನೆ ಅಂದರೆ ನಾನು ಶ್ರೀಮಂತಳಾಗಿದ್ದೇನೆ, ಶ್ರೀಮಂತನಾಗಿದ್ದೇನೆ ಅಂತ ನೀವು ಸಂಕಲ್ಪ ಅಂದರೆ ಹೇಳ್ಕೊಳ್ಳಿ. ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನೀವು ಇದನ್ನ ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ನಂತರ ನೀವು ಇದನ್ನ ಕೈಯಲ್ಲಿ ಹಿಡ್ಕೊಂಡು 108 ಸಲ ಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಶ್ರೀಂ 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 ಅನ್ನೋದನ್ನ ಮನಸ್ಸಿನಲ್ಲೇ ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ಯೂನಿವರ್ಸ್ಗೂ ಸಹ thanks ಹೇಳ್ಕೊಂಡು ನೀವು ಈ ಒಂದು ಗಂಟನ್ನು ನೀವು ಕೈಯಲ್ಲೇ ಹಿಡ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರನ ಹೇಳ್ಕೊಳ್ಳಿ. ಅಂದರೆ 108 ಬಾರಿ ಹೇಳ್ಕೊಳ್ಳಿ. ಮತ್ತು ಹಣದ ಹರಿವು ಹೆಚ್ಚಾಗಿದೆ, ಶ್ರೀಮಂತನಾಗಿದ್ದೇನೆ, ನಮ್ಮಲ್ಲಿರೋ ಹಣದ ಸಮಸ್ಯೆ ದೂರವಾಗಿದೆ, ನಮಗೆ ಬರಬೇಕಾದಂಥ ಹಣವೆಲ್ಲವೂ ಬಂದಿದೆ, ದುಡ್ದಂಥ ದುಡ್ಡು ಕೈಯಲ್ಲಿ ಸಾಕಷ್ಟು ರೀತಿಯಲ್ಲಿ ಉಳಿದಿದೆ ಅಂತ ಹೇಳಿ ನೀವು ಕೇಳ್ಕೊಳ್ಳಿ. ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಇದನ್ನು ಕೇಳ್ಕೊಳ್ಳಿ. ಗಂಟೆ ಆಗ್ತಾ ಆಗ್ತಾ ಮನಸ್ಸಿನಲ್ಲೇ ನೀವು ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ಇದನ್ನು ನೀವು ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಕೊಂಡು ನಂತರ ಫ್ರೆಂಡ್ಸ್ ಇದನ್ನ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದನ್ನು ಮಾಡುವಾಗ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರು ಸಹ ಯಾರೂ ಸಹ ನೋಡಬಾರ್ದು.
ಅದ್ರ ಜೊತೆಗೆ ನೀವು ಇದನ್ನು ಯಾರಿಗೂ ಸಹ ಹೇಳಕ್ಕೆ ಹೋಗ್ಬಾರ್ದು. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ, ಅತ್ತೆಗಾಗಿರ್ಬೋದು, ಮಾವಂಗಾಗಿರ್ಬೋದು, ಇಲ್ಲ ನಿಮ್ಮ ಯಜಮಾನ್ರಿಗಾಗಿರ್ಬೋದು, ಇಲ್ಲ ಮಕ್ಳಿಗಾಗಿರ್ಬೋದು, ಯಾರೇ ಆದರೂ ಫ್ರೆಂಡ್ಸ್ಗಳಾಗಿರ್ಬೋದು, ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಯಾರಿಗೂ ಸಹ ಇದನ್ನ ನೀವು ಈ ರೀತಿ ನಾನು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ, ಇವತ್ತಿನ ದಿನ ಮಾಡ್ತಾಯಿದ್ದೀನಿ, ನಾನು ಆಲ್ರೆಡಿ ಮಾಡಿದ್ದೀನಿ ಅಂತ ಅನ್ನೋದನ್ನು ಸಹ ನೀವು ಇದನ್ನು ಯಾರಿಗೂ ಸಹ ಗುಟ್ಟು ಬಿಟ್ಕೊಳಕ್ಕೆ ಹೋಗ್ಬಾರ್ದು. ಆದಷ್ಟು ಗುಪ್ತವಾಗಿ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಒಂದು ಮಾಡುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರ ನಿಮಗೆ ಮಾತ್ರ ಗೊತ್ತಿರಬೇಕು. ಇದನ್ನು ಯಾರ ಹತ್ರ ನೀವು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ಮತ್ತು ಫ್ರೆಂಡ್ಸ್ ಇನ್ನೊಂದು ಹೇಳ್ತಾ ಇದ್ದೀನಿ, ಇದನ್ನ ಮಾಡಿದ ನಂತರ ನಿಮ್ಮ ಮನೆಯಿಂದ ಇದನ್ನ ನೀವು ಹೊರಗಡೆ ತೆಗೆದುಕೊಂಡು ಹೋಗಬಾರ್ದು. ನಿಮ್ಮ ಮನೆಯಿಂದ ಇದನ್ನ ನೀವು ಹೊರಗಡೆ ತೆಗೆದುಕೊಂಡು ಹೋದ್ರದಾಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾದ್ರೂ ಹೇಳೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಸದಸ್ಯರಿಗೆ ಹೇಳೋದಾಗಿರ್ಬೋದು. ಈ ರೀತಿ ನೀವು ಮಾಡಿದ್ರೆ, ನೀವು ಮಾಡ್ತಾ ಇರೋದನ್ನ ಯಾರಾದರೂ ಮಕ್ಕಳಾರು ಆಗಿರ್ಬೋದು, ಇಲ್ಲ ಅತ್ತೆ ಮಾವ ಆಗಿರ್ಬೋದು, ಯಾರಾದರೂ ನಿಮ್ಮ ಯಜಮಾನ್ರಾಗಿರ್ಬೋದು, ನೀವು ಮಾಡುವಂಥ ಸಂದರ್ಭದಲ್ಲಿ ಇದನ್ನ ನೋಡಿದ್ರೆ ಇದು ಖಂಡಿತ ವರ್ಕ್ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಇದು ಯಾರಿಗೂ ಸಹ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ಆದಷ್ಟು ಗುಪ್ತವಾಗಿ ನಿಮಗೆ ಮಾತ್ರ ಗೊತ್ತಿರಬೇಕು. ಆ ರೀತಿ ನೀವು ಇದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಇದನ್ನ ನೀವೇನು ಮಾಡಬೇಕು ಅಂತಂದರೆ, ಇದನ್ನ ನಿಮ್ಮ ಮನೆಯಿಂದನೂ ಸಹ ಹೊರಗಡೆ ತೆಗೆದುಕೊಂಡು ಹೋಗಬಾರ್ದು. ಹೋದರೆ ಇದರ ಶಕ್ತಿ ಹೊರ್ಟೋಗ್ಬಿಡುತ್ತೆ. ಮತ್ತು ನೀವು ಯಾರಿಗಾರು ಹೇಳಿದ್ರೂ ಸಹ ನೀವು ಇದರ ಶಕ್ತಿ ಹೊರ್ಟೋಗ್ಬಿಡುತ್ತೆ. ಇದನ್ನ ನೀವು ಮಾಡೋದನ್ನ ಯಾರು ನೋಡಿದ್ರೂ ಸಹ ಇದರ ಶಕ್ತಿ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ನೀವು ಮಾಡ್ತಾ ಇದ್ದಾಗೇ ಇದಕ್ಕೆ ನೀವು ಮಾತೆ ಮಹಾಲಕ್ಷ್ಮಿ ಬೀಜ ಮಂತ್ರನ ಹೇಳ್ತಾ ಇರ್ತೀರಲ್ವಾ, ಹೇಳ್ಕೊಂಡು ನೀವು ಹಣ ಹರಿದು ಬಂದಿದೆ ಅಂತ ಎಲ್ಲ ಹೇಳ್ತಾ ಇರ್ತೀರಲ್ವಾ, ಆಗಲೇ ಇದಕ್ಕೆ ದೈವಿಕ ಶಕ್ತಿ ಅಂತ ಅನ್ನೋದು ಈ ಖರ್ಜೂರಕ್ಕೆ ಬಂದು ಸೇರ್ಕೊಂಡಿರುತ್ತೆ. ಏಕೆಂದರೆ ಎಲ್ಲ ದೇವಾನು ದೇವತೆಗಳಿಗೂ ಈ ಖರ್ಜೂರ ಅಂತ ಅಂದ್ರೇ ತುಂಬಾ ಪ್ರೀತಿಕಾರಕ. ಈ ಖರ್ಜೂರ ಹಣನ ಅಟ್ರಾಕ್ಷನ್ ಮಾಡುತ್ತೆ, ಹಣನ ಮ್ಯಾಗ್ನೆಟ್ ಅಂತ ಎಳೆದು ತರುತ್ತೆ. ಇದನ್ನು ನಾವು ಮಾತೆ ಮಹಾಲಕ್ಷ್ಮಿನ ನೆನೆದು ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಈ ರೀತಿ ಒಂದು ಗಂಟು ಕಟ್ಟಿ ಇಟ್ಕೊಳ್ಳೋದ್ರಿಂದ, ಆದಷ್ಟು ಗುಪ್ತವಾಗಿ ನಾವು ಯಾರಿಗೂ ತಿಳಿಸದೆ ಯಾರಿಗೂ ನೋಡದೇ ಇರೋ ರೀತಿ ಇಟ್ಕೊಳ್ಳೋದ್ರಿಂದ ಮಾತ್ರ ಇದಕ್ಕೆ ಅತಿ ಹೆಚ್ಚಾಗಿ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಇದನ್ನ ನಂತರ ನೀವು ಇದನ್ನ ಏನು ಮಾಡಬೇಕು ಅಂದರೆ, ನಿಮ್ಮ ಪರ್ಸ್ನಲ್ಲಾಗಿರ್ಬೋದು, ಇಲ್ಲ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಹಣ ಒಡವೆಗಳು ಎಲ್ಲಿಡ್ತೀರಾ ಅಂತಹ ಒಂದು ಸ್ಥಳದಲ್ಲಾಗಿರ್ಬೋದು, ಇದನ್ನು ಇಟ್ಬಿಡಿ. ಅಂದರೆ ಬಚ್ಚಿಟ್ಬಿಡಿ. ಇದನ್ನ ಯಾರು ನೋಡಬಾರ್ದು, ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಸಹ ನೀವು ತಿಳಿಸೋಕ್ಕೂ ಹೋಗಬಾರ್ದು. ಇದು ನಿಮ್ಮಲ್ಲಿ ಮಾತ್ರ ಗುಪ್ತವಾಗಿ ಇದು ಇರಬೇಕು. ಈ ರೀತಿ ಮಾಡ್ಕೊಳ್ಳಿ. ಇದನ್ನು ನೀವು 6 ತಿಂಗಳುಗಳ ಕಾಲ ನೀವು ಅಲ್ಲೇ ಇಟ್ಕೊಳ್ಳಿ ನಿಮ್ಮ ಮನೆಯಿಂದ. ಈ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯಿಂದ ಯಾವುದೇ ಕಾರಣಕ್ಕೂ ನೀವು ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಹತ್ರ ಯಾವಾಗಲೂ ಹಣ ಇರಲಿ ಅಂತ ಹೇಳಿ ನಾನು ಇದನ್ನ ನನ್ನ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಪಾಕೆಟ್ನಲ್ಲಾಗಿರ್ಬೋದು ಇಟ್ಕೊಂಡು, ಅಂದರೆ ಇದನ್ನ ಜೆಂಟ್ಸಾರು ಮಾಡ್ಬೋದು, ಲೇಡೀಸಾರು ಮಾಡ್ಬೋದು. ವ್ಯಾನಿಟಿ ಬ್ಯಾಗಲ್ಲಾದ್ರೂ ಇಲ್ಲ ಪಾಕೆಟ್ನಲ್ಲಾದರೂ ನಾವು ಇಟ್ಕೋತೀವಿ, ಇದನ್ನ ಇಟ್ಕೊಂಡು ಹೋಗ್ತೀವಿ, ಇಲ್ಲ ನಾವು ಯಾರಿಗೂ ಹೇಳಲ್ಲ ಅಂತ ನೀವು ಸಹ ಇಟ್ಕೊಂಡು ಹೋಗಬಾರ್ದು.
ಇದು ಹೊರ್ಗಡೆ ಹೋಯ್ತು ಅಂತಂದ್ರೇ ನಿಮ್ಮ ಮನೆಯಿಂದ ಇದು ಹೊರ್ಗಡೆ ಹೋಯ್ತು ಅಂತಂದ್ರೆ ಇದು ಪವರು ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಇದನ್ನ ಮಾಡಿದ ನಂತರ ಇದು ನಿಮ್ಮ ಮನೆಯಲ್ಲೇ ನೀವು ಅಕಸ್ಮಾತ್ ನೀವು ಹಣ ಇಡುವಂತಹ ಜಾಗದಲ್ಲಿ ಒಂದು ಪರ್ಸ್ ಇಟ್ಕೊಂಡಿದ್ದೀವಿ, ಇಲ್ಲ ಹಣ ಇಡುವಂಥ ಜಾಗದಲ್ಲಿ ಒಂದು ಕಬೋರ್ಡಲ್ಲಿ ನಾವು ಹಣ ಇಟ್ಕೊಂಡಿದ್ದೀವಿ ಅಂತಂದರೆ ಆ ಒಂದು ಜಾಗದಲ್ಲಿ ಇದನ್ನ 6 ತಿಂಗಳುಗಳ ಕಾಲ ಇಟ್ಬಿಡಿ. ಇಟ್ಟು ನೋಡಿ ಫ್ರೆಂಡ್ಸ್, ಇವತ್ತು ಮಾಡಿರ್ತೀರಾ, ಇವತ್ತು ಅಂದರೆ ಇವತ್ತು ಈ ರೆಮಿಡಿನ ನೀವು ಮಾಡಿರ್ತೀರಾ, ನಾಳೆ ಒಳಗಡೆನೆ ನಿಮಗೆ ನಾಳೆ ನಾಳಿದ್ದು ದಿನ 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 ಅಂದರೆ ದಿನಗಳು ಕಳೀತಾ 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 ಎಷ್ಟರ ಮಟ್ಟಿಗೆ ನಿಮಗೆ ಚಮತ್ಕಾರದ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಂದರೆ ನಮಗೆ ನಂಬೋಕ್ಕಾಗಲ್ಲ. ಮಿರಾಕಲ್ ಪವಾಡ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಹಣವನ್ನು ಎಳೆದು ತರುತ್ತೆ, ಹಣವನ್ನು ಮ್ಯಾಗ್ನೆಟ್ ಅಂತ ಎಳೆದು ತರುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಹಣಕ್ಕೆ ಬಂದಿರುವಂಥ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಹಣ ಬರುವಂಥ ಒಂದು ಯೋಗಕಾರಕವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಅಷ್ಟರ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಈ ಒಂದು ಖರ್ಜೂರ ರೆಮಿಡಿನ ಒಂದು ಸಲ ನೀವು ನಂಬಿಕೆ ಇಟ್ಟು ಮಾಡಿ. ಇವತ್ತು ಮಾಡಿದ್ದ ಮಾರನೇ ದಿನದಿಂದಲೇ ನಿಮಗೆ ಯಾವ ರೀತಿ ಚೇಂಜಸ್ ಆಗುತ್ತೆ ಮನೇಲಿ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 105% ರಿಸಲ್ಟ್ ಕೊಡುವಂತಹ ಒಂದು ಪರಿಹಾರಗಳು. ಅದರಲ್ಲೂ ಇವತ್ತು ಮಂಗಳವಾರ ಸಪ್ತಮಿ ಬಂದಿದೆ. ಈ ಸಪ್ತಮಿ ದಿನ ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ರೀತಿಯ ಹಣಕಾಸಿನ ಸಮಸ್ಯೆ ಇದನ್ನ ಬಗೆಹರಿಸುತ್ತೆ, ಸಾಕಷ್ಟು ರೀತಿಯ ಹಣಾಭಿವೃದ್ಧಿ ಆಗುತ್ತೆ, ಅಂದರೆ ಧನಾಭಿವೃದ್ಧಿ ಆಗುತ್ತೆ. ನಾನಾ ದಿಕ್ಕುಗಳಿಂದ ನಾಲ್ಕು ಮೂಲೆಗಳಿಂದನೂ ಸಹ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಖರ್ಜೂರದ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಂದು ಸಲ ನೀವು ನಂಬಿಕೆ ಇಟ್ಟು ನೋಡಿ. ನಾನು ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹತ್ರ ವಿಷಯನ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್, ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ನಿಮ್ಮ ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಇದನ್ನ 6 ತಿಂಗಳು ಆದ ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಇದನ್ನು ಅಂದರೆ ಈ ಒಂದು ಬಟ್ಟೆಯನ್ನು ವಾಶ್ ಮಾಡಿ ಇಟ್ಕೊಳ್ಳಿ. ಈ ಒಂದು ಖರ್ಜೂರ ಇರುತ್ತಲ್ವ, ಇದನ್ನು ನೀವು ಲಕ್ಷ್ಮೀ ಮಾತೆಯ ಉಂಡಿಗೆ ತೆಗೆದುಕೊಂಡೋಗಿ ನೀವು ಹಾಕಬೇಕಾಗುತ್ತೆ. ಮಾತೆ ಹಾಕುವ ದಿನ ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಸಿ ದೇವಸ್ಥಾನದಲ್ಲಿ ನಂತರ ಈ ಒಂದು ಖರ್ಜೂರನ ನೀವು ಮಾತೆ ಮಹಾಲಕ್ಷ್ಮಿಗೆ ಉಂಡಿಗೆ ಹಾಕ್ಬಿಡಿ. 6 ತಿಂಗಳುಗಳ ಕಾಲ ಇದು ನೀವು ಹಣ ಇಡುವಂಥ ಜಾಗದಲ್ಲೇ ಇಟ್ಕೊಳ್ಳಿ. ದಿನದಿಂದ ದಿನಕ್ಕೆ ನಿಮಗೆ ಯಾವ ರೀತಿ ಚೇಂಜಸ್ ಆಗುತ್ತೆ, ಯಾವ ರೀತಿ ಹಣದ ಹರಿವು ಹೆಚ್ಚಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಹಣ ಅಂತ ಅನ್ನೋದು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ರೀತಿ ನಿಮ್ಗೆ ಖರ್ಚಾದರೆ ಇನ್ನೊಂದು ರೀತಿ ಬರುವಂತಹ ಒಂದು ಅದ್ಭುತ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೀವು ದುಡ್ದಂಥದ್ದೆಲ್ಲ ಸಾಕಷ್ಟು ರೀತಿಯಲ್ಲಿ ಕೈಯಲ್ಲಿ ಹಣ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಪವರ್ಫುಲ್ಲಾದ, ತುಂಬಾ ಪವರ್ಫುಲ್ಲಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ನಿಮಗೆ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ.
ಹಾಂ ಫ್ರೆಂಡ್ಸ್, ಇದನ್ನ ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಸದಾ ನೆಮ್ಮದಿ ಇರುತ್ತೆ, ಹಣ ಯಥೇಚ್ಛವಾಗಿ ಹರಿದು ಬರುತ್ತೆ, ಹಣಕ್ಕೆ ಬಂದಿರುವಂತಹ ಸಮಸ್ಯೆ ದೂರವಾಗುತ್ತೆ, ಸಾಕಷ್ಟು ರೀತಿಯ ಹಣಕಾಸು ನಿಮ್ಮ ಕೈಯಲ್ಲಿ ಓಡಾಡುತ್ತೆ, ನೀವು ದುಡ್ದಂಥ ದುಡ್ಡೆಲ್ಲವೂ ಸಹ ನಿಮ್ಮ ಕೈಯಲ್ಲಿ ಉಳಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖರ್ಚು ಕಡಿಮೆ ಆಗುತ್ತೆ. ಹಲವಾರು ರೀತಿಯ ಸಮಸ್ಯೆಗಳಿದ್ರೂ ಸಹ ಒಡೆದು ಓಡಿಸುವಂತಹ ಒಂದು ಅದ್ಭುತದಲ್ಲೇ ಅದ್ಭುತವಾದಂತಹ ಒಂದು ಚಮತ್ಕಾರಿಯ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನಿಮ್ಮ ಕೈಯಲ್ಲಿ ಹಣ ಓಡಾಡುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ರೀತಿಯಲ್ಲಿ ಹಣ ನಿಮ್ಮ ಕೈಯಲ್ಲಿ, ಹಣಕಾಸು ನಿಮ್ಮ ಕೈಯಲ್ಲಿ ಉಳಿಯುತ್ತೆ. ಮತ್ತು ತುಂಬ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಂದ್ಸಲ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ ಯಾವ ರೀತಿ ಇದು ವರ್ಕ್ ಮಾಡುತ್ತೆ ಅಂತಂದರೆ, ಇನ್ನು ಇದು ಹಣವನ್ನು ಮ್ಯಾಗ್ನೆಟ್ ಅಂತ ಎಳೆದು ತರುವಂಥ ಶಕ್ತಿ ಈ ಒಂದು ಖರ್ಜೂರಕ್ಕಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ. ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆದಮೇಲೆ ಹಣ ನಿಮ್ಮ ಮನೆಗೆ ಬರದೇ ಇರುತ್ತಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಹಣದ ಹರಿವು ಹೆಚ್ಚಾಗಿ ಹಣಕಾಸಿನ ಸಮಸ್ಯೆನೇ ನಿಮಗೆ ಬರಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ನಿಮ್ಮ ಒಂದು ಜೀವನದಲ್ಲಿ ಹಣಕಾಸಿನ ಸಮಸ್ಯೆನೇ ನಿಮಗೆ ಕಾಡಲ್ಲ, ಅತಿ ಹೆಚ್ಚಾಗಿ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಯೋಗಕಾರಕವಾದಂತಹ ಒಂದು ಅದ್ಭುತವಾದಂಥ ಒಂದು ಖರ್ಜೂರದ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತ ನನ್ನ ನೀವೇ ಊಹಿಸ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀವೇ ಆಶ್ಚರ್ಯ ಪಡ್ತೀರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಚೆನ್ನಾಗಿರೋಣ ಅಲ್ವಾ? ಪ್ರತಿಯೊಬ್ಬರಿಗೂ ಸಹ ಹಣಕಾಸಿನ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಸಹ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡಿಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ಯೂಸ್ ಆಗುವಂತಹ ಒಳ್ಳೆಯ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.